ಎಲ್ಲರಿಗೂ ನಮಸ್ತೆ. ಯಾವ ಜನ್ಮದ ಬಂಧುವೋ ನೀನು ಕಥೆಯ ಮುಂದುವರೆದ ಭಾಗವಿದು. ಬೈಕ್ ಮುಂದಕ್ಕೆ ಹೋದ ಎರಡೇ ನಿಮಿಷಕ್ಕೆ ಸರ್ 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 ನಿಲ್ಲಿಸಿ ನಿಲ್ಲಿಸಿ ಸರ್, ಗಾಡಿ ನಿಲ್ಲಿಸಿ ಎಂದು ಜೋರಾಗಿ ಕೂಗು ಹಾಕಿದ್ದಳು ಉಪಾಸನ. ಅವಳ ಕೂಗಿಗೆ ಬೆದರಿ ಬ್ರೇಕ್ ಒತ್ತಿದ ಚಕ್ರಿ ತನ್ನ ಮೇಲೆಯೇ ಮುಗ್ಗರಿಸಿದ ಹೆಣ್ಣನ್ನು ಗಟ್ಟಿಯಾಗಿ ಹಿಡಿಯುತ್ತಾ, ಏನಾಯ್ತು ಉಪವಾಸ ಎಂದು ಚೂರೇ ಚೂರು ಅವಳ ಕಡೆ ತಿರುಗಿದರೆ ನನ್ನ ಚಪ್ಪಲಿ ಬಿದ್ದೋಯ್ತು ಸರ್ ಎನ್ನುತ್ತಾಳೆ. ಗಟ್ಟಿಯಾಗಿ ಹಾಕೊಂಡು ಕೂರಕ್ಕೆ ಗೊತ್ತಿಲ್ವಾ? ಸರಿ ಹೋಗಿ ತಗೊಂಡು ಬಾ ಎಂದವನು ಹಿಂತಿರುಗಿ ನೋಡಿದರೆ ತುಸು ದೂರದಲ್ಲಿ ಬಿದ್ದಿದ್ದ ಚಪ್ಪಲಿಯನ್ನು ಮೆಟ್ಟಿಕೊಂಡು ಅವನ ಬಳಿ ಬಂದ ಹೆಣ್ಣು ತಲೆ ತಗ್ಗಿಸಿ ತನ್ನ ದುಪಟ್ಟವನ್ನು ಸುರುಳಿ ಸುತ್ತುತ್ತಾ ಸಣ್ಣ ಧ್ವನಿಯಲ್ಲಿ, ಸರ್ ನಾನು ಅಡ್ರೆಸ್ ಹೇಳಿದ್ದೀನಲ್ಲ, ನೀವು ಮುಂದೆ ಹೋಗಿ ಅಥವಾ ನಾನು ಆ ಆಟೋದಲ್ಲಿ ಮುಂದೆ ಹೋಗ್ತೀನಿ ಸರ್, ಬೈಕಲ್ಲಿ ಕೂರೋಕೆ ಕಷ್ಟವಾಗುತ್ತಿದೆ ನನಗೆ ಎಂದಾಗ, ಈಗೇನು ಕೂರ್ತೀಯೋ ಅಥವಾ ವಾಪಸ್ ಹೋಗಬೇಕೋ ಎಂದವನು ಬೆದರಿಕೆ ಹಾಕಲು ಮೌನವಾಗಿ ಉದ್ದುದ್ದ ಕತ್ತನ್ನಾಡಿಸಿದ ಹುಡುಗಿ ಮತ್ತೆ ಹೇಗೋ ಒಂದು ಕಡೆ ಮುಖ ಮಾಡಿ ಕೂರುತ್ತಾಳೆ. ಮತ್ತೊಂದಿಷ್ಟು ದೂರ ಹೋಗಿದ್ದರು. ಆದರೂ ಅವಳ ಒದ್ದಾಟ ಮಾತ್ರ ಕಡಿಮೆಯಾಗಿರಲಿಲ್ಲ. ಕೊನೆಗೆ ಚಕ್ರಿಯೇ ಬ್ರೇಕ್ ಒತ್ತಿ, ಇದ್ಯಾಕೆ ಉಪವಾಸ ಆಗಾಗ ನನ್ನ ಮೇಲೆ ಬೀಳ್ತಾ ಇದೆಯಾ, ನನ್ನನ್ನು ಚಟ್ನಿ ಮಾಡುವ ಉದ್ದೇಶವೇನಾದರೂ ಇಟ್ಕೊಂಡಿದ್ಯಾ ಎಂದು ಮತ್ತೆ ಆ ಹುಡುಗಿಗೆ ಗದರಿದರೆ, ಸರ್ ಇದರಲ್ಲಿ ಹೇಗೆ ಕೂರಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಗ್ರಿಪ್ಗೆ ಏನೂ ಇಲ್ವಲ್ಲ, ಅದಕ್ಕೆ ನಿಮ್ಮ ಶರ್ಟ್ ಎಳೆಯುತ್ತಿದ್ದೇನೆ, ಮತ್ತು ಆಗಾಗ ಗಾಡಿ ಕುಕ್ಕರಿಸಿದಂತಾಗುತ್ತಿದೆ ಸರ್, ಹಾಗಾಗಿ ಗ್ರಿಪ್ಗೆ ನಿಮ್ಮನ್ನೇ ಹಿಡಿದುಕೊಳ್ತಾ ಇದ್ದೀನಿ, ಆಗಾಗ ನಾನೇ ನಿಮಗೆ ಡಿಕ್ಕಿ ಹೊಡಿತಿದ್ದೀನಿ, ಅದಕ್ಕೆ ನನ್ನನ್ನು ಇಳಿಸಿಬಿಡಿ ಸರ್ ಎಂದ ಹುಡುಗಿ ಅವನು ಮತ್ತೆ ಬಾಯಿ ತೆರೆಯುವ ಮೊದಲೇ, ಸರ್ ನನಗೆ ಬೈಕಲ್ಲಿ ಕುಳಿತು ಅಭ್ಯಾಸವಿಲ್ಲ, ಇದೇ ಮೊದಲ ಸಲ ಕುಳಿತಿದ್ದು, ಹಾಗಾಗಿ ತುಂಬ ಹೆದರಿಕೆ ಆಗ್ತಿದೆ, ಹೇಗೆ ಕೂತ್ಕೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಪ್ರತಿ ಕ್ಷಣವೂ ಕೆಳಗೆ ಬಿದ್ದು ಬಿಡ್ತೀನಿ ಅಂತ ಭಯವಾಗುತ್ತಿದೆ ಸರ್ ಎಂದು ಮತ್ತೆ ಕೆಳಗಿಳಿದು ತಲೆ ತಗ್ಗಿಸುತ್ತಾಳೆ. ಅವರ ಹಿಂದೆ ಬರುತ್ತಿದ್ದ ಹುಡುಗರು ಕೂಡ ಎಲ್ಲವನ್ನೂ ನೋಡುತ್ತಿದ್ದರು. ಅವನ ಸಮಕ್ಕೆ ಆಟೋ ತರುವ ಮಹೇಶ, ಏನಾಯ್ತಣ್ಣ ಎಂದರೆ, ಏನಿಲ್ಲ ನೀವು ಮುಂದೆ ಹೋಗ್ರೋ ಎಂದು ಅವರನ್ನು ಮುಂದಕ್ಕೆ ಕಳುಹಿಸಿದ ಚಕ್ರಿ, ನಿಜ ಹೇಳೆ ಉಪವಾಸ, ನೀನು ಇದುವರೆಗೂ ಬೈಕಲ್ಲಿ ಕೂತೇ ಇಲ್ವಾ ಎಂದು ರಾಗ ಎಳೆದು ಪ್ರಶ್ನಿಸಿದರೆ ಅಡ್ಡಡ್ಡ ತಲೆಯಾಡಿಸಿದ ಉಪಾಸನ, ಇಲ್ಲ ಸರ್, ಇದುವರೆಗೂ ಯಾರ ಬೈಕಲ್ಲೂ ಕೂತಿಲ್ಲ, ಸ್ಕೂಟಿಯಲ್ಲೂ ಕೂತಿಲ್ಲ, ಹಾಗಾಗಿ ನನಗೆ ಹೇಗೆ ಕೂರಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಹೇಗೆ ಕೂತರೂ ಮತ್ತೆ ಮತ್ತೆ ಬಂದು ಬಂದು ನಿಮಗೆ ಡಿಕ್ಕಿ ಹೊಡೆಯುತ್ತಿದ್ದೀನಿ, ನನ್ನನ್ನು ಕ್ಷಮಿಸಿ ಎಂದು ಪ್ರಾಮಾಣಿಕವಾಗಿ ತಪ್ಪೊಪ್ಪಿಕೊಳ್ಳುತ್ತಾಳೆ. ಆದರೆ ಅವನು ಸುಮ್ಮನೆ ಬ್ರೇಕ್ ಹಿಡಿದಾಗ, ಹಂಸ ಹಾರಿಸಿದಾಗ ಮಾತ್ರವೇ ತಾನು ಡಿಕ್ಕಿ ಹೊಡೆಯೋದು ಎನ್ನುವುದರ ಬಗ್ಗೆ ಗೊತ್ತಿಲ್ಲ ಅವಳಿಗೆ. ಹೀಗಾದರೆ ನಿನ್ನ ಗಂಡನಾಗುವವನ ಕತೆ ಗೋವಿಂದ ಅಂತಾಯಿತು, ಅವನಿಗೂ ಹೆಂಡತಿಯ ಜೊತೆ ಬೈಕಲ್ಲಿ ತಿರುಗಾಡಬೇಕು ಅಂತ ಆಸೆ ಇರಲ್ವಾ, ನೀನು ನೋಡಿದರೆ ಈ ರೀತಿ ಆಡ್ತಾ ಇದೆಯಲ್ಲ ಎನ್ನುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತುಂಡರಿಸುವಂತೆ, ಈ ಜನ್ಮದಲ್ಲಿ ನನಗೆ ಮದುವೆ ಇಲ್ಲ ಸರ್, ಮದುವೆ, ಗಂಡ, ಸಂಸಾರ ಎನ್ನುವ ಪದಗಳೇ ನನ್ನ ಹಣೆಯಲ್ಲಿ ಬರೆದಿಲ್ಲ ಎಂದು ವಿಷಾದದಿ ನುಡಿಯುತ್ತಾಳೆ ಉಪಾಸನ.
ಅವಳ ಮಾತು ತನಗೆ ಕೇಳಿದರೂ ಏನಂದೆ ಎಂದು ಚಕ್ರಿ ಪ್ರಶ್ನಿಸಿದಾಗ, ಏನೂ ಇಲ್ಲ ಸರ್, ನಾನು ಆಟೋದಲ್ಲಿ ಬರಲಾ, ಇಲ್ವಾದರೆ ಮತ್ತೆ ಮತ್ತೆ ನಿಮ್ಮ ಮೇಲೆ ಬೀಳ್ತೀನಿ ಎಂದ ಉಪಾಸನಳಿಗೆ, ನೀನು ಒಂದು ಬದಿಯಲ್ಲಿ ಕೂತಿದ್ಯಲ್ಲ ಅದಕ್ಕೆ ಹಾಗೆ ಆಗ್ತಾ ಇರೋದು, ಎರಡು ಕಡೆ ಕಾಲನ್ನು ಇಳಿಬಿಟ್ಟು ಕೂರು, ನೋಡಿಲಿ ಹೀಗೆ ಕೂರೋದು ಎನ್ನುತ್ತಾ ಬೈಕಿನಿಂದ ಇಳಿದವನು ಹೇಗೆ ಕೂರಬೇಕು ಅನ್ನೋದನ್ನು ತೋರಿಸಿಕೊಡುತ್ತಾ, ಹಾಗೆ ನನ್ನ ಭುಜದ ಮೇಲೆ ಕೈಯಿಡು, ನನ್ನನ್ನು ಬಳಸಿ ಹಿಡ್ಕೋ, ಆಗ ನಿನಗೆ ಸ್ವಲ್ಪ ಧೈರ್ಯ ಬರುತ್ತೆ, ಗ್ರಿಪ್ ಕೂಡ ಸಿಗುತ್ತೆ ಎಂದರು. ಹೇಗೆ ಕೂರುವುದೆಂದೇ ಯೋಚಿಸುವ ಹುಡುಗಿಯನ್ನೇ ಗುರಾಯಿಸಿದವನು, ಇನ್ನೆರಡು ನಿಮಿಷ ಟೈಮ್ ಕೊಡ್ತೀನಿ ಕಣೆ ಉಪವಾಸ, ಬಂದರೆ ಬಾ, ಇಲ್ಲಾಂದರೆ ನಾನು ನನ್ನ ಬೈಕನ್ನು ವಾಪಸ್ ತಿರುಗಿಸುತ್ತೇನೆ. ಯಾರೋ ರೌಡಿಗಳು ಬೆಳಗ್ಗೆ ಅದೇನೋ ಹೇಳಿದರು ಅಂತ ಹೇಳಿದ್ಯಲ್ಲ, ಅವರ ಹತ್ರನೇ ಮಾತಾಡು ಎಂದ ಕೂಡಲೇ ಕೂರ್ತೀನಿ ಸರ್ ಎನ್ನುತ್ತಾ ಆ ಹುಡುಗಿ ಇನ್ನೇನು ಅವನು ತೋರಿಸಿದಂತೆ ಬೈಕ್ ಹತ್ತಬೇಕು. ಅಷ್ಟೊತ್ತಿಗೆ ಅವನಿಗೊಂದು ಕರೆ ಬಂದಿತ್ತು. ಒಂದು ನಿಮಿಷ ಇರು ಎಂದವನು ಅವಳಿಂದ ತುಸು ದೂರ ಹೋಗಿ ಮಾತನಾಡುತ್ತಾನೆ. ಐದಾರು ನಿಮಿಷ ಮಾತನಾಡಿ ಬಂದವನು, ಈ ಭಾನುವಾರ ಇಲ್ಲಿ ನಡೆಯುವ ಚುನಾವಣಾ ಪ್ರಚಾರ ಕಾರ್ಯಕ್ರಮಕ್ಕೆ ನೀನು ಬರ್ತೀಯಾ ಎಂದು ಪ್ರಶ್ನಿಸಲು, ಬರೋಕೆ ಇಷ್ಟವಿರಲಿಲ್ಲ ಸರ್, ಸಿಗೋದೇ ಒಂದು ರಜೆ, ಮನೆಯಲ್ಲಿರೋಣ ಅಂದ್ಕೊಂಡಿದ್ದೆ. ಆದರೆ ನಾವು ಕೆಲಸ ಮಾಡುವ ಫ್ಯಾಕ್ಟರಿ ಮಿನಿಸ್ಟರ್ಗೆ ಸೇರಿದ್ದಲ್ವಾ, ಹಾಗಾಗಿ ಎಲ್ಲ ಫ್ಯಾಕ್ಟರಿಯವರು ಅಲ್ಲಿಗೆ ಬರಲೇಬೇಕಂತೆ. ಆದರೂ ಅವತ್ತಿನ ದಿನದ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಮಕ್ಕಳನ್ನು ಕೂಡ ಕರ್ಕೊಂಡು ಬರ್ತೀನಿ. ಯಾಕೆ ಸರ್, ನೀವು ಕೂಡ ಬರ್ತೀರಾ ಎಂದು ಉಪಾಸನ ಕೂಡ ಮರುಪ್ರಶ್ನೆ ಹಾಕಲು ತನ್ನ ಮೀಸೆಯನ್ನು ತಿರುವಿದ ಚಕ್ರಿ, ಬಂದೇ ಬರ್ತೀನಿ, ರಾಮಕೃಷ್ಣಪ್ಪನವರನ್ನು ನೋಡುವ ಸಲುವಾಗಿ ಆದರೂ ಬರಲೇಬೇಕು. ಅವರನ್ನು ಭೇಟಿ ಮಾಡಲು ಅವರಿಗೆ ಈ ಚಕ್ರಿ ಯಾರು ಅಂತ ತೋರಿಸುವ ಸಲುವಾಗಿ ಆದರೂ ಅವರೆದುರು ಬರ್ತೀನಿ ಎಂದು ಗರ್ವದಲ್ಲಿ ಹೇಳಿದಾಗ, ನಾನೊಂದು ಪ್ರಶ್ನೆ ಕೇಳಲ ಸರ್ ಎಂದು ಮೃದುವಾಗಿ ನುಡಿದ ಹುಡುಗಿಗೆ, ರಸ್ತೆಯಲ್ಲಿ ನಿಂತ್ಕೊಂಡು ನೀನೀಗ ಹರಿಕತೆ ಶುರು ಮಾಡಬೇಕಾ ಎಂದು ಗದರಿದಂತೆ ಪ್ರಶ್ನಿಸಿದ ಚಕ್ರಿ ಅವಳ ಮುಖ ಪೆಚ್ಚಾಗಿದ್ದನ್ನು ಗಮನಿಸಿ, ಅದೇನು ಕೇಳು, ಬೇಗ ಬೇಗ ಹೋಗಬೇಕು ಎನ್ನುತ್ತಾ ಬೈಕನ್ನೇರಿ ಅವಳಿಗೂ ಕೂರುವಂತೆ ಸನ್ನೆ ಮಾಡಿದಾಗ ಉಗುಳು ನುಂಗುತ್ತಾ ಅವನನ್ನು ಮುಟ್ಟಲೋ ಬೇಡವೋ ಎನ್ನುವಂತೆ ಕೊನೆಗೂ ಧೈರ್ಯ ಮಾಡಿ ಅವನ ಭುಜವಿಡಿದು ಬೈಕನ್ನೇರಿ ಎರಡೂ ಕಡೆಗೆ ಕಾಲು ಹಾಕಿ ಕುಳಿತ ಹುಡುಗಿಗೆ ತಮ್ಮಿಬ್ಬರ ನಡುವೆ ಬ್ಯಾಗನ್ನು ಅಡ್ಡವಿಡಬೇಕು ಎನ್ನುವ ಯೋಚನೆ ಬರಲಿಲ್ಲ. ಹಾಗೆ ಅವನ ಎರಡೂ ಭುಜದ ಮೇಲೆ ಅವಳ ಕೈ ಗಟ್ಟಿಯಾಗಿತ್ತು. ಅದೇನೋ ಕೇಳಬೇಕು ಅಂದ್ಯಲ್ಲ ಕೇಳು ಎಂದವನು ಬೈಕ್ ಸ್ಟಾರ್ಟ್ ಮಾಡಿದರೆ, ನಿಮ್ಮ ಹೆಸರೇನು ಸರ್? ಎಲ್ಲರೂ ನಿಮ್ಮನ್ನು ಚಕ್ರಿ ಅಂತಾರಲ್ಲ, ಚಕ್ರಿ ಎನ್ನುವುದು ನಿಮ್ಮ ಹುಟ್ಟು ಹೆಸರಾ ಎಂದು ಪ್ರಶ್ನಿಸಿದ ಉಪಾಸನಳಿಗೆ, ನೀನು ಯಾರಿಗೂ ಹೇಳಬಾರ್ದು ಆಯಿತಾ, ಚಕ್ರಿ ಅನ್ನೋದು ನನಗೆ ನಾನೇ ಇಟ್ಟುಕೊಂಡ ಹೆಸರು ಕಣೆ ಉಪವಾಸ, ನನ್ನ ಒರಿಜಿನಲ್ ಹೆಸರು ಚರ್ಮಣ್ಣ ಎನ್ನುತ್ತಾನೆ. ಏನೂ ಚರ್ಮಣ್ಣನಾ ಎಂದವಳು ತನ್ನ ಕಿವಿಗಳು ಕೇಳಿದ್ದೇ ಸುಳ್ಳೇನೋ ಎನ್ನುವಂತೆ ಮತ್ತೊಮ್ಮೆ ಪ್ರಶ್ನಿಸಿದರೆ, ನನ್ನ ನಿಜವಾದ ಹೆಸರು ಚರ್ಮಣ್ಣ ಅಂತ ಕಣೆ ಉಪವಾಸ, ಅದೇನು ಮತ್ತೆ ಮತ್ತೆ ಕೇಳ್ತೀಯಾ ಎಂದವನು ಗಂಭೀರವಾಗಿದ್ದರೂ ಆ ಹುಡುಗಿ ಮಾತ್ರ ಮೊದಲ ಬಾರಿಗೆ ಜೋರಾಗಿ ನಕ್ಕು ಬಿಟ್ಟಿತ್ತು.
ಬೈಕಿನ ಮಿರರ್ನಲ್ಲಿ ಅವಳು ನಗುತ್ತಿರುವುದು ಅವನಿಗೆ ಕಾಣುತ್ತಿತ್ತು. ಬಾಯನ್ನು ಮುಚ್ಚಿ ನಗುವ ಪ್ರಯತ್ನ ಮಾಡುತ್ತಿದ್ದರೂ ಆ ಹುಡುಗಿಯ ದೇಹವೆಲ್ಲ ಕುಲುಕುತ್ತಿದೆ, ಭುಜಗಳು ಅಲುಗುತ್ತಿವೆ. ಹಾಗೆ ನಗು ತಡೆಯಲಾಗದೆ ಅವಳ ಕಣ್ಣಂಚಲ್ಲಿ ಬಂದ ಕಣ್ಣಹನಿಯನ್ನು ತೊಳೆದುಕೊಳ್ಳುವುದನ್ನು ಕೂಡ ನೋಡಿದ್ದನಾದರೂ, ಯಾಕೆ ಉಪವಾಸ ಇಷ್ಟೊಂದು ನಗ್ತಾ ಇದೆಯಾ? ನನ್ನ ಹೆಸರನ್ನು ಕೇಳಿದ್ರೆ ನಿನಗೆ ನಗಬೇಕು ಅನಿಸುತ್ತಾ ಎಂದು ಜೋರು ಮಾಡಿದ ಚಕ್ರಿಗೆ, ನಾನೇನು ನಕ್ಕಿಲ್ಲ ಸರ್ ಎನ್ನುತ್ತಾಳೆ ಉಪಾಸನ. ಚಿಕ್ಕಂದಿನಲ್ಲೇ ನಮ್ಮ ಅಪ್ಪ ಅಮ್ಮ ನನಗೆ ಕಿವಿ ಚುಚ್ಚಿಸಿದ್ದಾರೆ, ಈಗ ನೀನೇನು ಕಿವಿ ಚುಚ್ಚೋದು ಬೇಡ. ನೀನು ನಕ್ಕಿದ್ದನ್ನು ನಾನು ಬೈಕಿನ ಮಿರರ್ನಲ್ಲಿ ನೋಡಿದ್ದೀನಿ, ಯಾಕೆ ನಕ್ಕೆ ಹೇಳು ಎಂದ ಚಕ್ರಿಗೆ, ಅಲ್ಲ ಚರ್ಮ ಅಂತ ಯಾರಾದರೂ ಹೆಸರಿಡ್ತಾರಾ ಸರ್ ಎಂದು ಪ್ರಶ್ನಿಸಿದರು. ಅವಳು ಮತ್ತೆ ನಗುವಾಗ, ಯಾಕಿಡಲ್ಲ, ಬರ್ಮಾ ಅಂತ ಹೆಸರಿಡ್ತಾರೆ, ಶರ್ಮಾ ಅಂತ ಹೆಸರಿಡ್ತಾರೆ, ವರ್ಮಾ ಅಂತಲೂ ಹೆಸರಿಡ್ತಾರೆ, ಹಾಗೆ ನಂಗೂ ಚರ್ಮ ಅಂತ ಹೆಸರಿಟ್ಟಿದ್ದಾರೆ. ದೇವರ ಹೆಸರು ಗೊತ್ತಾ? ಮತ್ತೆ ನನ್ನ ಪೂರ್ತಿ ಹೆಸರು ಚರ್ಮಣ್ಣ ಅಂತ. ಆ ಹೆಸರು ನನಗೆ ಇಷ್ಟವಾಗಿಲ್ಲ, ಅದಕ್ಕೆ ನನಗೆ ನಾನೇ ಚಕ್ರಿ ಅಂತ ಹೆಸರನ್ನು ಚೇಂಜ್ ಮಾಡಿಕೊಂಡೆ. ಈಗ ಹೇಳು, ಚರ್ಮಣ್ಣ ಅನ್ನೋ ಹೆಸರು ಚೆನ್ನಾಗಿದೆಯೋ ಅಥವಾ ಚಕ್ರಿ ಅನ್ನೋ ಹೆಸರು ಚೆನ್ನಾಗಿದೆಯೋ ಎಂದು ಚಕ್ರಿ ಪ್ರಶ್ನಿಸಲು, ಚರ್ಮಣ್ಣ ಅನ್ನೋದೇ ಚೆನ್ನಾಗಿದೆ ಸರ್, ಇದನ್ನೇ ಎಲ್ಲರಿಗೂ ಹೇಳಿ ಎಂದವಳು ಮತ್ತೆ ಮತ್ತೆ ನಗುವಾಗ, ನನ್ನ ಹೆಸರೇನೋ ಚೆನ್ನಾಗೇ ಇದೆ, ಆದರೆ ನಿನ್ನ ಹೆಸರು ಮಾತ್ರ ಸ್ವಲ್ಪವೂ ಚೆನ್ನಾಗಿಲ್ಲ, ಅದೇನು ಉಪವಾಸ ಅಂತ ಇಟ್ಟಿದ್ದಾರೆ ಎಂದವನು ಬೈಕಿನ ವೇಗವನ್ನು ಹೆಚ್ಚು ಮಾಡಿದ್ದ. ಹಾಗೆ ಹೆಚ್ಚು ಮಾಡುವ ಮುನ್ನವೇ ಗಟ್ಟಿಯಾಗಿ ಹಿಡ್ಕೊಂಡು ಕೂರೆ ಉಪವಾಸ, ಆಮೇಲೆ ಗಾಳಿಯಲ್ಲಿ ಹಾರಿ ಹೋಗ್ಬಿಟ್ಟಿಯಾ ಎಂದ ಕೂಡಲೇ ಸರಿ ಎಂದ ಹುಡುಗಿ ಅವನ ನಡುವಿನ ಸುತ್ತ ಕೈ ಬಳಸಿ ಗಟ್ಟಿಯಾಗಿ ಕೂತಿತ್ತು. ಅವಳ ಈ ಚರ್ಯೆಯಿಂದ ಒಂದು ಕ್ಷಣ ಅವನೇ ಮಿಡುಕಿ, ಗಟ್ಟಿಯಾಗಿ ಕೂರು ಅಂದರೆ ಹೀಗೆ ಕೂರ್ತಾರಾ ಎಂದು ಪ್ರಶ್ನಿಸಲು, ನೀವೇನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇಲ್ಲ ಸರ್, ಗಾಳಿಯಲ್ಲಿ ನಿಮ್ಮ ಮಾತುಗಳೆಲ್ಲ ತೂರಿ ಹೋಗ್ತಾ ಇದೆ, ಅದೇನು ಹೇಳಿ ಎಂದ ಉಪಾಸನ ಅವನ ಮುಖದ ಸಮೀಪ ಮುಖ ತೆಗೆದುಕೊಂಡು ಹೋದರೆ ಓರೆ ನೋಟದಲ್ಲಿ ಅವಳನ್ನು ನೋಡಿ ಮೇಲ್ತುಟಿಯ ಮೀಸೆ ಕಡಿಯುತ್ತಾ ಮೀಸೆ ಮರೆಯಲ್ಲೇ ನಕ್ಕ ಚಕ್ರಿ, ಸ್ವಲ್ಪ ಚುರುಕಾಗಬೇಕು ನೀನು, ಇಷ್ಟು ಮೆತ್ತಗಿದ್ರೆ ಇಷ್ಟು ಸಾಧುವಾಗಿದ್ದರೆ ತುಂಬ ಕಷ್ಟ ಅಂತ ಹೇಳಿದ ಉಪವಾಸ ಎನ್ನುತ್ತಾನೆ. ಆದರೂ ಇಬ್ಬರು ಬಹಳ ಹತ್ತಿರದಲ್ಲೇ ಇದ್ದರು. ನಾನು ಮೊದಲಿಂದನೂ ಹೀಗೇನೆ ಸರ್, ಶಾಲೆಯಲ್ಲಿ ಚೆನ್ನಾಗಿ ಓದುತ್ತಿದ್ದೆ ಹೊರತು ಜೋರಿಲ್ಲ, ನನಗೆ ಬೇರೆಯವರ ಎದುರು ಜೋರಾಗಿ ಮಾತನಾಡೋಕೆ ಜಗಳವಾಡೋಕೆಲ್ಲ ಬರಲ್ಲ ಎನ್ನುತ್ತಾಳೆ ಉಪಾಸನ. ಹೀಗಂದರೆ ಹೇಗೆ ಹುಡುಗಿ, ಇನ್ನಾದರೂ ಸ್ವಲ್ಪ ಜೋರಾಗು ಎಂದವನು ಅವಳ ಕಡೆ ತಿರುಗಿದರೆ ಅನಿರೀಕ್ಷಿತವಾಗಿ ಅವನ ತುಟಿಯಂಚು ಅವಳ ಕೆನ್ನೆಯನ್ನು ತೀಡಿತ್ತು. ತಕ್ಷಣ ಬೆದರಿ ಹಿಂದಕ್ಕೆ ಸರಿದ ಉಪಾಸನ ಮತ್ತೆ ತಲೆ ತಗ್ಗಿಸಿ ಬಿಡುತ್ತಾಳೆ. ಆದರೂ ಅವಳ ಕೈಗಳು ಈಗಲೂ ಅವನ ಭುಜದ ಮೇಲಿತ್ತು. ಆಗಲೂ ಮಿರರ್ನಲ್ಲಿ ಅವಳನ್ನು ನೋಡುವ ಚಕ್ರಿ, ಇವತ್ತಿನ ಸಂಬಳ ಹೋಯ್ತಲ್ಲ, ಏನು ಮಾಡ್ತೀಯಾ ಎಂದು ಪ್ರಶ್ನಿಸಿದರೆ, ಒಂದು ದಿನದ ಸಂಬಳಕ್ಕಿಂತ ನಮ್ಮ ಬದುಕು ಮುಖ್ಯ ಸರ್ ಎನ್ನುತ್ತಾಳೆ ಉಪಾಸನ. ನಿನ್ನ ಮಾತು ಸರಿಯಾಗಿ ಕೇಳ್ತಾ ಇಲ್ಲ ಉಪವಾಸ, ಗಾಳಿಯಲ್ಲಿ ತೂರಿ ಹೋಗ್ತಾ ಇದೆ.
ಅದೇನು ಅಂತ ಮುಂದೆ ಬಂದು ಹೇಳು ಎಂದು ಅವಳ ಮಾತನ್ನೇ ಅವಳಿಗೇ ವಾಪಸ್ ಕೊಟ್ಟ ಚಕ್ರಿಯ ಮಾತಿಗೆ ಒಪ್ಪಿ ಮತ್ತೆ ಅವನನ್ನು ಬಳಸಿ ಅವನ ಮುಖದ ಬಳಿ ಮುಖ ತಂದ ಉಪಾಸನ, ಒಂದು ದಿನದ ಸಂಬಳಕ್ಕಿಂತ ನಮ್ಮ ಬದುಕು ಮುಖ್ಯ ಸರ್ ಎಂದ ಕೂಡಲೇ ಹೌದಾ ಎನ್ನುತ್ತಾ ಚಕ್ರಿ ಮತ್ತೆ ಅವಳ ಕಡೆ ತಿರುಗಿದಾಗ ಈ ಬಾರಿ ಅವನು ತಿರುಗುವುದನ್ನು ಗಮನಿಸಿದ ಉಪಾಸನ ಅವನ ತುಟಿ ತನ್ನ ಕೆನ್ನೆಗೆ ತಾಗುವ ಮೊದಲೇ ಹಿಂದಕ್ಕೆ ಬಂದರೆ ಮತ್ತೆ ಚಕ್ರಿಯ ತುಟಿಗಳು ಬಿರಿದಿತ್ತು. ಕಥೆ ಮುಂದುವರಿಯುವುದು. ಯಾರ್ಯಾರಿಗೆ ಸಂಚಿಕೆ ಇಷ್ಟ ಆಯಿತೋ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.